ಅವನ್ನ ನಿನ್ ರಾತ್ರಿನ ಕರ್ಕೊಂಬಂದು ಕೆ ಎಮ್ ಸಿಗೆ ಹಾಕ್ಯಾರ.
ಹಾ ಬದುಕ್ತಾನಿಲ್ರಿ ಮತ್ತ?
ಅದು ನನಗೆ ಡೌಟ.
ಈಗ ಹೆಂಗ್ ಮಾಡ್ತೀರಿ ಮತ್ತ?
ಏ ಚಿನ್ನು, ಇದೊಂದು ವಾರ ಹೋಲಿ, ಮುಂದಿನ ವಾರ ಹೋಗ್ಬಿಡೋಣ ಮಾಲಿಗೆ. ನಾನು ಕೆ ಎಮ್ ಸಿಗೆ ಹೋಗಿ ಬರ್ತೇನೆ.
ಅಯ್ಯೋ ಏನಾರ ಮಾಡ್ಕೊಂಡ್ ಹೋಗ್ರಿ, ಬರೀ ಇದಾತ್ ನನ್ ಹಣೆ ಬಾರ್ದಾಗ ಇದ್ದಿದ್ದಾಕೈತಿ. ಎರಡ್ ಮೂರ್ ಬಾಂಡ್ ದಿನದ ಬಾಂಡೆದಾವ್ ತಿಕ್ತೇನ.
ಹೋಗ್ ಹೋಗ, ಕೆಲಸ ಆಕತಿ, ಕೆಲಸ ಮಾಡಿ ಹೋಗು. ಹೋದ್ಲಾ? ಇಪ್ಪತ್ತು ಸಾವಿರ ಉಳಿತು, ಮೂವತ್ತು ಸಾವಿರ ಉಳಿತು. ಸ್ನೇಹ, ಏನ್ ಮಾಡಾಕತ್ತಿ?
ಓ ನಿಮ್ ಸಂಬಂಧ ಟಿಫನ್ ಮಾಡಾತಿದ್ದೆ ನಾನು.
ಹೌದಾ? ನಾನು ಕೆ ಎಮ್ ಸಿಗೆ ಹೋಗಿ ಬರ್ತೇನೆ.
ಹಾ ತಿಂದ್ ಹೋಗ್ರಿ, ಸ್ವಲ್ಪ ತಿಂದ್ ಹೋಗ್ರಲ್ಲ.
ಏ ಬೇಡ, ನಾ ಅಲ್ಲೇ ತಿಂತೇನೆ, ನೀನ್ ತಿನ್ನ. ಹಾ ಬರ್ಲ್ಯಾ? ಆರೋಗ್ಯ ಆಗಿರ, ಚೆನ್ನಾಗಿರ.
ನೀವ ತಿನ್ರಿ ಫಸ್ಟಿಗ, ಅಲ್ಲಿ ಊಟ ಮಾಡ್ರಿ ಮತ್ತೆ ಟೈಮ್ ಸೀರ.
ಇಲ್ಲ, ನಾ ಅಲ್ಲಿ ತಿಂತೇನೆ. ಹಾ ಏ ಆಯ್ತು, ಮಾಡ್ತೇನೆ ಮಾಡ್ತೇನೆ.
ಹ್ಮ್ ಸರಿ
ಎಲ್ಲಿ ಕರ್ಕೊಂಡಿನಿ ನನಗೆ?
ರೀ. ಆಕಿ ನನ್ನ ಫ್ರೆಂಡ್ ಸ್ನೇಹ ಇಲ್ಲೇನ್ರಿ?
ಹಾ
ಆಕಿ ಆಕಿನ ಗಂಡ ಕರ್ಕೊಂಡು ಹೋತ ಶಾಪಿಂಗ್ ಹೊಂಟಾಳಂತ್ರಿ.
ಹಾ
ನಿನ್ನೆ ರಾತ್ರಿ ಫೋನ್ ಹಚ್ಚಿಲ್ಲ ನನಗ. ಅದಕ್ಕ ನಾವು ಇವತ್ತ ಅವ್ರ ಕೂಡ ಶಾಪಿಂಗ್ ಹೋಗೋಣ್ರಿ. ಎಲ್ಲಾ ಖರ್ಚುನು ಅವ್ರದ್ರಾಗ ಹೋಗ್ಬಿಡ್ತೈತ್ರಿ.
ಫ್ರೀ ಆಗೈತ ಅವ್ರ ಜೊತೆ.
ಹ್ಞೂನ್ರಿ, ಒಳ್ಳೆ ಗಂಡ ರೀ.
ನಾನು ಹೇಳ್ತೀನಿ.
ಪಾರಾದ್ಯಾ ಪಾರಾದ್ಯಾ ಪಾರಾದ್ಯಾ.
ಎಲ್ಲಿ ಹೊಂಟಿ ದೋಸ್ತ?
ಏ ನೀ ಯಾಕೆ ಬಂದೆ? ಶಿವಪೂಜೆ ಕಡಿ ಬಿಟ್ಟಂಗ.
ನೀನು ಹೆಂಡತಿ ಫೋನ್ ಮಾಡಿ ಶಾಪಿಂಗ್ ಹೋಗ್ಕಂತ ಹೇಳ್ಬಿಟ್ಟಪ್ಪ.
ಹೌದಾ?
ಹೌದಣ್ಣ, ನಿಮ್ ಹೆಂಡ್ತಿ ನಿನ್ನೆ ಫೋನ್ ಹಚ್ಚಿ ಹೇಳಿದ್ರ, ಅದಕ್ಕ ನಾವು ನಿಮ್ ಜೊತೆ ಬಂದ್ರ ಅದನ್ನ ಬಂದ್ವಿ ಅಣ್ಣ.
ಹೌದಾ?
ಅಣ್ಣ
ಏ ಬಾರ ಇಲ್ಲೇ. ಮಾಲ್ ಹೋದ್ರ ಎಷ್ಟೋ ಸಾವಿರ ಖರ್ಚಾಕತಿ. ನಾವು ಈಗ ಬಾರ್ ಹೊಂಟವಿ ಎಣ್ಣೆ ಹೊಡ್ಯಾಕ. ಬಾ ಬೇಕಾರೆ ನೀನು. ಹಾ
ಬಾ ಹೋಗ್ ಬಾ.
ನಿಂದಿರಿಲ್ಲ. ಏನಂದ್ರ ಅವ್ರ?
ಏ ಹೋಗ್ಬಿಡ, ಒಂದೇ ಹೆಚ್ಚೆ.
ಏನಂದ್ರ ಹೇಳ್ರಿ.
ಇಲ್ಲ ಬಾರಮ್ಮ ಹೋಗೋಣ.
ಈಗೇನ್ ಹೇಳ್ತಿರೋ? ತಾಳೆ ಬಿಚ್ಚಿಟ್ ಹೋಗ್ಲು.
ಅವ
ಹಾ ಅವ್ರ ಹಾ ಅದಕ್ಕ
ಬಾ ಅಂದ್ರೆ ಅವ
ಹೊಕ್ಕಿರಿ ಕಾಲ್ ಮಾಡ್ತೀನಿ ನಡ್ರಿ ಸುಮ್ನೆ. ನನ್ನ ಶಾಪಿಂಗ್ ಹೋದತ್ ನಾ ಅಂತೀನಿ ಇವ್ರಿಗೆ ಎಣ್ಣೆ. ಸ್ನೇಹ, ಏ ಸ್ನೇಹ,
ಹ್ಮ್ ಏನಾತು? ಎದಕ್ ಬರ್ಲಾತಿ?
ಏನ್ ಮಾಡಾಕತ್ತಿ ನೀ ಒಳಗ?
ಅಡ್ಗಿ ಮಾಡತ್ತಿದ್ನಿ.
ಆ ಅಡ್ಗಿ ಮಾಡಿ ಬಿಡ. ನಿನ್ ಗಂಡ ಎಲ್ಲ ಅವ್ರದ್ದು ಗೊತ್ತೈತ ನಿನಗ?
ಹಾ ಹಾಸ್ಪಿಟ್ಲಿಗೆ ಅವ್ರ ಫ್ರೆಂಡಿಗೆ ಆರಾಮಿಲ್ಲ, ಹಾರ್ಟ್ ಅಟ್ಯಾಕ್ ಆಗೈತಿ ಅಂತ ಹೇಳಿ ಹೋಗ್ಯಾರ.
ಹಾಸ್ಪಿಟ್ಲ್ಗ ಆರಾಮಿಲ್ಲ ನಿನ್ ಗಂಡ ಮಾತಾಡ್ಸ್ಕೊಬರ್ಕ್ ಹೋಗ್ಯಾನ?
ಹಾ
ಹ್ಮ್ ಬರಕ್ ಬರೀ ಹುಲ್ಲು ಮಾಡಿಟ್ಟ ಅಂತ ನಿನ್ ಗಂಡ. ಏನ್ರಿ ನಿಮ್ ಗಂಡ ಜಾತಿ ಬುದ್ಧಿ ಎಲ್ಲ ಬಿಡ್ತೀರಿ ಹೇಳಿ ನೀವ? ನೀವ್ ಎಲ್ಲಾರು ಒಂದ ನೀವ. ನಿಮ್ ಫ್ರೆಂಡಿಂದ ನಾ ಹೇಳೋ, ನೀವೇ ಹೇಳ್ತೀರೋ?
ನೀನೇ ಹೇಳ್ಕೊ ಯವ್ವ.
ಹ್ಮ್ ಎದಕ್ ಮಾತ್ರ ನಾ ಹೇಳಿ ಕೆಟ್ಟಬೇಕು. ನೋಡ್ ಸ್ನೇಹ, ನಿನ್ ಗಂಡ ಯಾ ದವಾಖಾನಿಗೆ ಹೋಗಿಲ್ಲ, ಯಾರು ನೋಡಕ್ ಹೋಗಿಲ್ಲ. ನಿನ್ ಗಂಡ ಹೋಗಿದ್ದ ಕುಡಿಯಾಕ.
ಹೌದಾ?
ಹಾ
ನನ್ನ ಗಂಡ ಅಂತವ ಅಲ್ಲ ತಗೋ.
ಹ್ಮ್ ನಿನ್ ಗಂಡ ನೀರ್ ಹೇಳ್ಬಿಟ್ ಕೊಡ್ತಿ ನೋಡ. ಆದ್ರೂ ನಿನ್ ಗಂಡನ್ ಫೋನ್ ಹಚ್ಚ ನೋಡ. ನಿನ್ ಗಂಡನ ಫೋನ್ ಸ್ವಿಚ್ ಆಫ್ ಐತಿ.
ತಡಿ ಮಾಡಿ ನೋಡೇ ಬಿಡ್ತೇನೆ.
ಮಾಡ.
ಹ್ಮ್ ನನ್ನ ಗಂಡ.
ರಾಗಿ ಬೇಕಾರ ಹೋಗಿ ಯಾರು ನನ್ನ ಸ್ವಂತ ಗಂಡ. ನೀ ಹೇಳಿದ ಖರೀನಲ್ಲಿ ಸ್ವಿಚ್ ಆಫ್ ಬರತೈತಿ.
ಹಾ, ನಾ ಹೇಳ್ದ ನಂಬ್ಲಿಲ್ಲ ನನ್ ಮಾತ.
ಬರ್ಲಿ ಅವ ಇವತ್ತು, ಇವತ್ತು ಮಾತ್ರ ಬಿಡಂಗಿಲ್ಲ ಅವಂಗ. ಇವತ್ತು ಇವತ್ತು ಏನಾರ ಒಂದ್ ಆಗೇ ಬಿಡ್ಲಿ. ಇವತ್ತು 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 ತಗೊಂಡು ಇವತ್ತು ಕುಡ್ಯಾಕ ಹೋಗ್ಯಾನಲ್ಲ, ಬರ್ಲಿ ಅವ್ನ್ ಬಂದಿನ್ ಮಾಡ್ತೀನಿ, ಅವ್ನ್ ಬೇಷೆ ಮಾಡ್ತೀನಿ ಇವತ್ತು.
ಅಲ್ಲೇ ಕೆಳಗೆ ಕುಂತ.
ಇರ್ಲಿ ಇರ್ಲಿ, ಇವಾಗ ಗೊತ್ತಾತಲ್ಲ ನಿನ್ ಗಂಡ ಹೋಗಿದ್ದು ಕುಡಿಯಾಕಂತಂದ.
ಬರ್ಲಿ ಇವತ್ತು ಐತ ಅವ್ನ್ ಮಾರಿ ಹಬ್ಬ ಇವತ್ತು.
ರೀ ಬರ್ರಿಲೆ ಬರ್ರಿಲೆ, ನಿಮ್ಮ ಫ್ರೆಂಡ್ ಕುಡಿಯಾಕ ಬಂದ್ ಕರ್ದ್ ಹೋದ್ರಲ್ಲ, ಹೋಗ್ತೀರ ನೀವು?
ನಾನು
ಹ್ಮ್ ನೋಡ ನನ್ನ ಗಂಡ ಹೆಂಗದಾನ ಅಂತಂದ. ನನ್ನ ಮಾತು ಅಂದ್ರ ಬಹಳ ವೇದವಾಕ್ಯ.
ಇಲ್ಲ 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 ಶಾಪಿಂಗ್ ಹೋಗಿ ಬಂದ್ರಿ ಸಿನಾ? ಸ್ನೇಹ, ಯಾಕ್ಲೆ ಯಾರೋ ಸತ್ತಾರಂಗ ಹಂಗೆ ಕೂತಿದಿ?
ನಮ್ ಪಾಲಿಗೆ ಇವತ್ತು ಸತ್ರಿ ನೀವ.
ಏನ
ನೀವೇನಂತ ಹೇಳಿ ಹೋಗಿದ್ರಿ ನಂಗ? ಖರೆ ಹೇಳ್ರಿ.
ಅದ ಅದ
ನನ್ ಫ್ರೆಂಡಿಗೆ ನೋಡ್ಕೊಂಡ್ ಬರ್ತೇನೆ ಅಂತ ಹೇಳಿ ಹೋಗಿದ್ರಿ ನೀಲ್ಲ, ಆರಾಮಿಲ್ಲ ಅಂತ ಹೇಳಿ ಕಾಸ.
ಹೌದು.
ಹಾ ಮತ್ತೆ ಇವ್ರು ಕುಡಿದ್ ಬಂದ್ ಯಾಕೆ ಹೋಗ್ಯಾರ ಅಂತ ಹೇಳಿ ಅಂದ್ರೆ ಗೊತ್ತಾ? ಇವ್ರ ಮುಂದೆ ಏನ್ ಹೇಳಿದ್ರಿ ನೀವ?
ಯಾರ ಮುಂದ ಏನ ಏನ್ ಮಾತಾಡಕತ್ತಿ ನೀನ? ಯಾರ ಏನ್ ಹೇಳ್ಯಾರ?
ಕರೆ ಹೇಳ್ರಿ, ನೀವ ಏನ್ ಹೇಳಿದ್ರಿ?
ನಮ್ ಫ್ರೆಂಡ್ಗೆ ಆರಾಮಿಲ್ಲ, ಹೋಗಿದ್ದೆ ಅಲ್ಲಿಗೆ.
ಹಾ ಮತ್ತೆ ಇವ್ರು ನೋಡಿದ್ರು ಕುಡ್ಯಾಕ್ ಹೋಗಿರಿ ಅಂತ ಹೇಳತ್ತಾರಲ್ಲ.
ಲೇ ಹಸುಳೆ ಮಗನ ಬಾಯ್ಲೆ, ಏನ್ ಹೇಳಿರ್ಲೆ ನನ್ನ ಹೆಂಡತಿದ್ರಿಗೆ?
ಏ
ಏ ಬಿಡ್ರಿ, ನನ್ನ ಗಂಡ ಹೇಳ್ತೀರಿ ನೀವ ಮಾಡೋ ತಪ್ಪಲ್ಲ ನೀವ್ ಮಾಡಿ.
ನಂದ ನಂದ ನನ್ನ ತಾಳಿತ್ತು.
ನೀವ್ ಆಗಲ್ಲ ಹೋಗು ಮುಂದೆ ನನ್ ಗಂಡ ಕಡೆ ಹೇಳಿರಿಲ್ಲ ನಾ ಕುಡಿಯಾಕ ಹೊಂಟೇನಿ ಅಂತಂದೆ, ಮತ್ತೆ ಸುಳ್ಳು ಹೇಳತ್ತೀರ ನೀವ?
ನೀವೇನಾರ ಮಾಡ್ಕೋರಿ, ನಾನಂತೂ ನಮ್ ತವ್ರ ಮನೆಗೆ ಹೋಗ್ತೇನೆ.
ಏ ಬಾಯ್ಲೆ ಸ್ನೇಹ, ಸ್ನೇಹ ಬಾಯ್ಲೆ.
ಏ ಸ್ನೇಹ ಬಾಯ್ಲೆ.
ಹ ಆಯ್ತು, ಸಮಾಧಾನ. ಮನಿ ಮುರಿದ್ರೆ
ಅಯ್ಯ ನಾವೇನ್ ಮಾಡೇವ್ರಿ? ಇರೋ ವಿಷಯ ತಗೊಂಬಂದ್ ಹೇಳಿವಿ, ನಾವೇನ್ ಮಾಡೇವ್ ಅಂತಂದ?
ನಿಮ್ಮ ಜೀವನ ಹಾಳಾಗ್ತಿರ್ಲಿಂದ ನನಗ ಇನ್ನೊಮ್ಮೆ ಜೀವನದಾಗ ನಿಮ್ ಮುಖ ತೋರಿಸ್ಬೇಡ್ರಿ ನನಗ.
ಸ್ನೇಹ ದುಡುಕ್ಬೇಡ.
ಇಲ್ಲ ನಾ ಹೋಗ್ತೇನಿ. ಅಣ್ಣ
ಯಾಕವಾ ತಂಗಿ, ಏನಾತ?
ಅಣ್ಣ ನನ್ ಜೀವನ ಹಾಳ್ ಮಾಡಿಟ್ರಿ ಇವ್ರೆಲ್ಲ ಸೇರಿ.
ನೋಡ, ಸಣ್ಣ ಸಣ್ಣ ವಿಷಯಕ್ಕೆ ಹಿಂಗ ದುಡುಕಬಾರ್ದು. ಬಾ ಇಲ್ಲಿ ಹೇಳ್ತೀನಿ. ಕುಂದ್ರಲ್ಲೇ ಕುಂದ್ರ. ಬಿಡ ನನ್ನ ಶರಗ.
ನೋಡ್ ನೋಡ್ರಣ್ಣ, ಈಗಿನ ಗಂಡ ಕುಡ್ಕೊಂಬಂದ ನೋಡ್ರಿ.
ಅದಕ್ಕ ನಾನು ನಮ್ ತವ್ರ ಮನಿಗ್ ಹೋಗ್ಬಿಡ್ತೇನೆ ನಾನು.
ಹೌದಾ ಹೊಕ್ಕಿಯ? ಹೌದು, ನಿಮ್ಮ ಅಪ್ಪ ಏನ್ ನೀನ್ ಮದ್ವಿ ಟೈಮ್ನಾಗ ಏನೋ ಬೇಂಡ ಬಾಜ ಹಚ್ಚಿದ್ನಲ್ಲ, ಅದನ್ನ ಬೇಂಡ ಬಾಜ ಹಚ್ಚಿ ನಿನಗ welcome ಮಾಡ್ಕೊಂತಾನ ಅಂತ ತಿಳಿದಿಯೇನ? ನಿಮ್ಮಪ್ಪ ಚಂದಾಗಿ ಜೀವನ ಮಾಡಕತ್ತಾಳ ಮಗಳ ಅಂತಂದ್ ಖುಷಿ ಇರ್ತಾನ. ಹೋದ ಕೂಡೇನ ಆರ್ ದಿನ ಬದುಕವ, ಮೂರ್ ದಿನಕ್ಕ ಹೊಕ್ಕಾನ. ಹ್ಮ್ ಅಲ್ಲ, ನಿಮ್ಮ ಗಂಡಗಳಿಗೆ ನೀವು ಹದ್ದು ಬಸ್ತನಾಗ ಇಟ್ಕೋಬೇಕ. ಮನ್ಯಾಗಿದ್ದಾಗ ಕೊರ ಪರ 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 ಮಾಡಬಾರ್ದು. ಕೆಲಸದಿಂದ ಹಿಂಗ ಬಂದಾನಂತಂದ್ರ ಏನ್ ತಂದಿರಿ ಏನ್ ತಂದಿರಿ ಏನ್ ತಂದಿರಿ ಅಲ್ಲ, ಏನ್ ತಿಂತೀರಿ, ಏನ್ ಮಾಡಿದ್ರಿ, ಬ್ಯಾಸ್ರ ಆಗೈತಿ, ಆಸ್ರ ಬ್ಯಾಸ್ರ ಇದನ್ನ ಕೇಳ್ಬೇಕ. ಬಂದ ಕೂಡೇನ ಕಾಗಿ ಕಾವ್ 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 ಮಾಡಬಾರ್ದು ಅಲ್ಲಪ್ಪ. ನೀವೇದಕ್ ಕುಡಿತೀರಪ್ಪ?
ನೀವ ಹೇಳಿದ್ರಲ್ಲ.
ಕುಡಿಬೇಕ್ರಿ, ಅದಕ್ಕೂ ಒಂದು ಲಿಮಿಟ್ ಇರ್ತೈತಿ. ಅಲ್ಲ, ಹೆಣ್ಮಕ್ಳಿಗೆ ಹೆಂಡತಿಯರಿಗೆ ಏನಾರ ಬೇಕಂದ್ರ ಯಾರಿಗೆ ಕೇಳ್ಬೇಕು ಅವ್ರ? ತವ್ರ ಮನ್ಯಾಗಿದ್ದಾಗ ಅಪ್ಪಗಳು ಕೇಳ್ತಿದ್ರು, ಅವ್ರು ತಂದು ಕೊಡ್ತಿದ್ರು. ಅಲ್ಲಲ್ಲಿ ನಿಮಗ ಪ್ರಯಾಗ್ರಾಜ ಕರ್ಕೊಂಡು ಹೋಗಕ್ ಆಗ್ಲಿಕ್ಕೆ ಆಗ್ಲಿಲ್ಲ. ಇಲ್ಲೇ ನಮ್ ಸಿದ್ದಾರೂಢ ಅಜ್ಜಗರ ಕರ್ಕೊಂಡು ಹೋಗ್ಬೇಕ. ಅವ್ರು ಬಿರಿಯಾನಿ ಕೇಳಿದ್ರ ಪಾನಿಪುರಿ ಯಾರ ತಿನ್ನಿಸ್ಬೇಕ ಅವ್ರಿಗೆ? ಹ ಅಲ್ರಿವಾ, ನಿಮ್ಮ ಗಂಡ ನಿಮ್ ಕೂಡ ಜಗಳ ಆಡಿದ ಕೂಡೇನ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ದಾಗ ನನ್ನ ಗಂಡ ಹಿಂಗ, ಗಂಡಗಳು ಹಂಗ ಹಿಂಗ, ಕ್ರೂರಿಗಳು ಅಂತೆಲ್ಲ ಹಾಕ್ತಿರಲ್ಲ, ಅದನ್ನ ಜಗತ್ತೆಲ್ಲ ನೋಡಿ ನಿಮ್ಮಿಬ್ಬರದು ಜಗಳ ಆಗೈತೆ ಅನ್ನೋದು ಗೊತ್ತಾಗಲ್ಲ ಅಂತ ತಿಳಿದೇನ? ಅದನ್ನ ಗೊತ್ತಾಗಿ ಇಲ್ಲಿ ನಂದು ಅವಕಾಶ ಚಾನ್ಸ್ ಐತಿ ಅಂತಂದ ನೂರು ಮಂದಿ ಬೆನ್ ಹತ್ತಾರ ನಿಮ್ ಲೈನ್ ಹೊಡ್ಯಾಕ. ಹೋಗಿರನ ಅವ್ರ ಕೂಡ ಅಡ್ಡಾಡಕ ಹೋಗ್ಬೇಕನ ಅವ್ರ?
ಏ ಬೇಡ.
ಇಂಥವಕ್ಕೆಲ್ಲ ಅವಕಾಶ ಮಾಡಿ ಕೊಡಾಕ ಹೋಗ್ಬೇಡ್ರಿ. ಒಬ್ಬರದೊಬ್ಬರು ನೋಡಿ ಆಸೆ ಪಡಬಾರ್ದ. ಅವರು ದಸರಾ ಖರೀದಿ ತಗೊಂತಾರ, ನೀ ದೀಪಾವಳಿಗೆ ತಗೋತೀರಿ. ದಸರಾಕ್ಕೂ ನಾನು ತಗೋತೀನಿ, ದೀಪಾವಳಿಗೆ ನಾನು ತಗೋತೀನಿ ಅಂದ್ರೆ ಎಲ್ಲಿ ಹೋಗ್ಬೇಕು ಇವ್ ಹಾಪ್ ನನ್ನ ಮಕ್ಳ? ಆನಿ ಬಾರ ಆನಕ್ಕೆ, ಆನಿ ಬಾರ ಆನಿಗೆ, ಇರ್ಬಿ ಬಾರ ಇರ್ಬಿಗೆ. ಆಸೆ ಪಡ್ಬೇಡ್ರಿ, ಹಾಸಿಗಿದ್ದಷ್ಟು ಕಾಲ್ ಚಾಚ್ರಿ. ಸಾಲ ಮಾಡಿ ತುಪ್ಪ ತಿನ್ನು ಪಿಕ್ಚರ್ದಾಗ ಅಟ್ಟ ಅದ. ಇವ್ರಿಗಷ್ಟ ಅಲ್ಲ, ಎಲ್ಲಾರ್ಗೂ ಹೇಳ್ತೇನೆ, ಹೆಣ್ಣು ಮಕ್ಕಳಿಗೆ ಅಧಿಕಾರ ಸಿಕ್ಕೈತಂತಂದ್ರ ಗಂಡ ಮಕ್ಕಳದ ಗ್ರಹಚಾರ ಬಿಡಿಸ್ಬೇಡ್ರಿ. ನಾ ಹೇಳಿದ್ದ ಅರ್ಥ ಆಗಿರ್ಬೇಕ. ಏನಂತೀರಿ, ನಿಮ್ಮ ಅಭಿಪ್ರಾಯ ಏನ? ಎಲ್ಲಾರು ಖುಷಿ ಖುಷಿಯಿಂದ ಇರ್ತೀರಿಲ್ಲ?